ವರದಕ್ಷಿಣೆ ಕಿರುಕುಳ ಆರೋಪ, ಪತಿಯ ಮನೆ ಮುಂದೆ ಪತ್ನಿ ಧರಣಿ. ತುಮಕೂರು ನಗರದ ಸಪ್ತಗಿರಿ ಬಡಾವಣೆಯಲ್ಲಿ ಘಟನೆ. ಪತ್ನಿ ಪ್ರೇರಣಾ ಎಂಬುವರಿಂದ ಧರಣಿ. ಪತಿ ವಿಜಯ್ ಶಂಕರ್ ಮನೆ ಮುಂದೆ ಧರಣಿ ಮಾಡಲಾಗಿರುವಂತದ್ದು. ವರದಕ್ಷಿಣೆ ಕಿರುಕುಳ ಕೊಟ್ಟು ಮನೆಯಿಂದ ಹೊರಗೆ ಹಾಕಿದ್ದಾರೆ ಎಂಬ ಆರೋಪ. ವರದಕ್ಷಿಣೆ ಕಿರುಕುಳ ಕೊಟ್ಟು ಮನೆಯಿಂದ ಹೊರಗೆ ಹಾಕಿದ್ದಾರೆ ಎಂಬ ಆರೋಪ. ಮನೆಗೆ ಸೇರಿಸಿಕೊಳ್ಳದೆ ಮನೆ ಬಾಗಿಲು ಹಾಕಿಕೊಂಡಿರೋ ಗಂಡ ಅತ್ತೆ ಮಾವ. ನಾನೇ ಬೇಡವಾದ್ಮೇಲೆ ನನ್ನ ಒಡವೆಗಳನ್ನ ವಾಪಸ್ ಕೊಡಿ ಅಂತ ಪತ್ನಿ ಪ್ರೇರಣಾ ಧರಣಿ ಮಾಡ್ತಾ ಇದ್ದಾರೆ. ನಾನೇ ಬೇಡ ಅಂದ್ಮೇಲೆ ನಾನು ಒಡವೆ ಆಗ್ಬೇಕು, ಕೊಟ್ಬಿಡಿ ನನ್ನ ಒಡವೆನ ಅಂತ ಹೇಳಿ ಪತ್ನಿ ಪ್ರೇರಣಾ ಧರಣಿ ಮಾಡ್ತಾ ಇದ್ದಾರೆ. ಮದುವೆ ಸಂದರ್ಭದಲ್ಲಿ ವರದಕ್ಷಿಣೆಗಾಗಿ ನೀಡಿದ್ದ ಚಿನ್ನಾಭರಣ ಕೊಡುವಂತೆ ಒತ್ತಾಯ. 130 ಗ್ರಾಂ ಚಿನ್ನಾಭರಣ ವಾಪಸ್ ಕೊಡುವಂತೆ ಪತ್ನಿ ಪ್ರೇರಣಾ ಒತ್ತಾಯ. ಅಪ್ಪ ಅಮ್ಮ ಸಾಲ ಮಾಡಿ ಮಗಳು ಚೆನ್ನಾಗಿರ್ಲಿ ಅಂತ ಒಡವೆಗಳನ್ನ ಕೊಟ್ಟಿದ್ದಾರೆ. ಈಗ ಅಪ್ಪ ಅಮ್ಮ ಕಷ್ಟದಲ್ಲಿ ಇದ್ದಾರೆ, ಅವರ ಸಾಲ ತೀರಿಸಲು ನನಗೆ ಒಡವೆ ಬೇಕು ಅಂತ ಪಟ್ಟು. ಒಡವೆ ಕೊಡೋ ತನಕ ಧರಣಿ ಮುಂದುವರಿಸುವುದಾಗಿ ಪಟ್ಟು ಹಿಡಿದ ಪ್ರೇರಣಾ. ಮಗಳ ಹೋರಾಟಕ್ಕೆ ತಾಯಿ ಕೂಡ ಸಾಥ್ ಕೊಟ್ಟಿದ್ದಾರೆ. ಆಗಸ್ಟ್ 24ರಲ್ಲಿ ಚಿಕ್ಕನಾಯಕನಹಳ್ಳಿಯ ಪ್ರೇರಣಾ ಹಾಗೂ ತುಮಕೂರಿನ ವಿಜಯ್ ಶಂಕರ್ ಜೊತೆ ಮದುವೆಯಾಗಿತ್ತು. ಮದುವೆಯಾದ 4 ತಿಂಗಳಲ್ಲೇ ಹಣಕ್ಕಾಗಿ ಪೀಡಿಸಿ ದೈಹಿಕ ಮಾನಸಿಕ ಕಿರುಕುಳ ಕೊಟ್ಟಿರೋ ಆರೋಪ. ಈ ಬಗ್ಗೆ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಎನ್ಸಿಆರ್ ದಾಖಲಾಗಿತ್ತು. ಇಬ್ಬರನ್ನು ಕರೆಸಿ ರಾಜಿ ಸಂಧಾನ ಮಾಡಿ ಬುದ್ಧಿ ಹೇಳಿದ್ರು ಪೊಲೀಸರು. ಬಳಿಕ ಮತ್ತದೇ ರೀತಿ ಕಿರುಕುಳ ಕೊಟ್ಟು ಮನೆಯಿಂದ ಹೊರಗೆ ಹಾಕಿರೋ ಆರೋಪ. ನ್ಯಾಯಕ್ಕಾಗಿ ಮಹಿಳಾ ಆಯೋಗಕ್ಕೆ ಪತ್ನಿ ಪ್ರೇರಣಾ ದೂರು.
ಅವರು 130 ಗ್ರಾಮ್ ಚಿನ್ನ ಕೊಟ್ಟವ್ರೆ, 2 ಕೆಜಿ ಬೆಳ್ಳಿ ಕೊಟ್ಟವ್ರೆ, ಎಲ್ಲ ಕೊಟ್ಟು ಗ್ರ್ಯಾಂಡಾಗಿ 20 ಲಕ್ಷ ಖರ್ಚು ಮಾಡಿ ಎಂಗೇಜ್ಮೆಂಟ್ ಮಾಡಿಕೊಟ್ಟವ್ರೆ ಸರ್. ಆದರೂ ಇವ್ರಿಗೆ ಸಾಲದಂತೆ ನಾನು ಇಸ್ಕೊಂಡು ಬರ್ಬೇಕಂತೆ. ಪ್ರತಿಯೊಂದಕ್ಕೂ ನನಗೆ ಟಾರ್ಚರ್ ಮಾಡೋದು. ಹೋಗಿ ಅವ್ರು ನಮ್ಮತ್ತೆ, ಎಸ್ಪೆಷಲಿ ನಮ್ಮ ಅತ್ತೆ ಎಲ್ಲದಕ್ಕೂ ಟಾರ್ಚರ್ ಮಾಡೋದು, ಚುಚ್ಚಿ ಚುಚ್ಚಿ ಮಾತಾಡೋದು. ಎಲ್ಲರೂ ಸೇರ್ಕೊಂಡು ಕಿರುಕುಳ ಮಾಡಿ ರಾತ್ರಿ ಸರ್ 11 ಗಂಟೆಯಿಂದ ಬೆಳಗಿನ ಜಾವ 4:30 ತನಕ ನನ್ನ ಜೊತೆ ಜಗಳ ಆಡಿ, 4 ಜನನೂ ನನ್ನ ಮೇಲೆ ಇದ್ದು ಜಗಳ ಮಾಡಿ, ನಮ್ಮ ಅತ್ತೆ, ನಮ್ಮ ಮಾವ, ನನ್ನ ಗಂಡ, ನನ್ನ ನಾದಿನಿ ಎಲ್ಲರೂ ಜಗಳ ಮಾಡಿ ಸರ್, ಅದೇ ದುಡ್ಡು ಇಸ್ಕೊಂಡು ಬಾ ಆ ಥರನೇ ಫುಲ್ಲು ಟಾರ್ಚರ್ ಮಾಡೋದು.
ಯಾರ್ಯಾರು? ಏನಕ್ಕೋಸ್ಕರ ಅಂತ? ಇಲ್ಲಿವರೆಗೆ
ಇಷ್ಟಿಷ್ಟಕ್ಕೂ ಚಿಕ್ಕ ಚಿಕ್ಕಕ್ಕೂ ಜಗಳ ತೆಗಿಯೋದು.
ಇದೇ ಥರ ಟಾರ್ಚರ್ ಮಾಡಿ ನನಗೆ ಜಗಳ ಆಗಿ ನಾನು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೆ ಸರ್. ಇವರಿಗೆ ಭಾರಿ ಇನ್ಫ್ಲೂಯೆನ್ಸ್ ಐತೆ ಸರ್. ಜ್ಯೋತಿ ಗಣೇಶ್ ಕಡೆಯಿಂದ ಹೇಳ್ಸೋದು, ನಮಗೆ ಅವ್ರು ಗೊತ್ತು ಇವ್ರು ಗೊತ್ತು, ನಿಮ್ಮ ಕೈಲಿ ಏನು ಮಾಡ್ಕೊಳಕ್ಕಾಗುತ್ತೆ ಅಂತೆಲ್ಲ ಹಿಂಗೆ ಹೇಳಿ ನನಗೆ ಜೀವ ಬೆದರಿಕೆ ಹಾಕಿ ನಾನು ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟರೆ ಸರ್, ಅಲ್ಲೂ ಇವ್ರೇನೋ ಇನ್ಫ್ಲೂಯೆನ್ಸ್ ಎಲ್ಲ ಮಾಡಿಸಿ ನಾ ಅಲ್ಲೂ ಕಂಪ್ಲೇಂಟ್ ಕ್ಲೋಸ್ ಮಾಡಂಗೆ ಮಾಡಿದ್ರು ಸರ್. ಇವಾಗ ನಾನು ಮಹಿಳಾ ಆಯೋಗಕ್ಕೆ ಎಲ್ಲದಕ್ಕೂ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ನನಗೆ ಎಲ್ಲಿಂದನೂ ನ್ಯಾಯ ಸಿಗ್ತಿಲ್ಲ ಸರ್.
ನನ್ನ ಮಗಳಿಗೆ ಆಗಸ್ಟ್ 15, 2024ರಲ್ಲಿ ಮದುವೆ ಮಾಡಿಕೊಟ್ವು. ಮದುವೆಗಿಂತ ಮುಂಚೆಯಿಂದನೂ ಒಂದು ಸ್ವಲ್ಪ ಕಿರಿಕಿತ್ತು. ಸೀರೆಗೆ ಬಟ್ಟೆ ತಗೊಳಕ್ಕೆ ದುಡ್ಡು ಕೊಟ್ವು ರೋಡಲ್ಲಿ ಅಂತ, ಅದಕ್ಕೂ ಕಿರಿಕ್ ಮಾಡಿ ಜಗಳ ಮಾಡಿದ್ರು. ನಾವು ಮದುವೆ ಆದ್ಮೇಲೆ ಸರಿ ಆಗ್ತಾರೆ ಅಂತ ನಾವು ಸುಮ್ಮನಿದ್ವು. ಮದುವೆ ಮಾಡಿಕೊಟ್ವು. ಮದುವೆ ಮಾಡಿಕೊಟ್ಮೇಲೆ ದೀಪಾವಳಿ ಹಬ್ಬದ ಹಿಂದಿನ ದಿವಸ ಅವಳಿಗೆ ತುಂಬ ಜಗಳ ಮಾಡಿದ್ರು. ನೀನು ದಪ್ಪ ಇದೆಯಾ, ನೀನು ತುಟಿ ದಪ್ಪ, ಹಂಗಿದ್ಯಾ ಹಿಂಗಿದ್ಯಾ ಅಂತ. ಅವಳು ಹೇಳ್ತಾ ನನಗೆ ಫೋನ್ ಮಾಡಿದ್ಲು. ನಾವೇನು ಮಾಡಿದ್ವು, ಅಲ್ಲ ನಿಮಗೆ ನಾವು ಕಣ್ಣು ಕಟ್ಟಿ ಮದುವೆ ಮಾಡಿದ್ವೋ ಇಲ್ಲ ಹೆಣ್ಣು ತೋರ್ಸಿ ಮದುವೆ ಮಾಡಿದ್ವು ಅಂತ ನಾನು ಕೇಳಿದೆ. ಅಷ್ಟಕ್ಕೆ ದೊಡ್ಡ ಜಗಳ ಆಯಿತು. ಅವ್ರ ಅಪ್ಪಾಜಿಗೆ ಫೋನ್ ಮಾಡಿದ್ವು, ಹಿಂಗೆ ಹಿಂಗೆ ಜಗಳ ಆಯಿತು ಅಂತ. ಅವ್ರ ಅಪ್ಪಾಜಿ ಇದ್ದವರು ನಾನು ಸರಿ ಮಾಡ್ತೀನಮ್ಮ, ಇದೊಂದು ಸರಿ ಸುಮ್ಮನೆ ಇದ್ಬಿಡಿ ಅಂತ ಅವ್ರ ಅಪ್ಪ ನಮ್ಗೆ ಹೇಳಿದ್ರು. ಆಯ್ತು ಸರ್, ನಾವು ಬರಲ್ಲ ನಿಮ್ಮ ಮನೆ ಬಾಗಿಲಿಗೆ, ಸರಿ ಸರಿ ಮಾಡಿ ನಿಮ್ಮ ಮಗಂಗೆ ಬುದ್ಧಿ ಹೇಳಿ ಅಂತ ಹೇಳಿ ಸುಮ್ಮನಾದ್ವು ಸರ್. ಅದಾದಮೇಲೆ ಮತ್ತೆ ರಿಪೀಟು ಹಿಂಗೆ ಯುಗಾದಿಗೆ ಬಂದರು, ನಾನು ಬೈದೆ, ಇದೇನೇ ಒಳ್ಳೆ TB patient ಆದಂಗೆ ಆಗಿದೆಯಾ ನೀನು, ನಾವು ಹಿಂಗೆ ಮಕ್ಕಳು ಸಾಕಿದ್ದು ನಾವು ಅಂತ ಬೈದು ಕಳಿಸ್ದೆ. ಅವತ್ತು ರಾತ್ರಿ ಬಂದಾಗ ಅವ್ರ ಮನೇಲಿ ಜಗಳ, ಪ್ರೆಸೆಂಟೇಷನ್ ದುಡ್ಡು ನೀನು 30,000 ಏನಕ್ಕೆ ಇಸ್ಕೊಂಬಂದಿಲ್ಲ ಅಂತ.
Audio Jungle.